ಸನ್ ವೆನ್ ಇಟ್ ಕಮ್ಸ್ ಔಟ್ ಇನ್ ಫುಲ್ ಸ್ಟ್ರೆಂಥ್ ವಾಕ್ಯ ಹೇಳುತ್ತದೆ ಆತನ ಭಕ್ತರು ಪ್ರತಾಪದಿಂದ ಉದಯಿಸುವ ಸೂರ್ಯನಂತಿರಲಿ ಎಂದು ಲೈಟ್ ಹೊಳೆಯುವ ಬೆಳಕು ಸೂರ್ಯನು ಯುವರ್ ಲೈಫ್ ವಿಲ್ ಬಿಕಮ್ ಲೈಕ್ ನಿಮ್ಮ ಜೀವಿತವು ಇದರಂತಾಗುವುದು ಇಸ್ ಲೈಫ್ ಈಗಲೇ ನಿಮ್ಮ ಜೀವಿತವನ್ನು ದೇವರು ಬದಲಾಯಿಸುವನು ನೀವು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿರಿ ಆಶೀರ್ವದಿತ ಜೀವಿತಕ್ಕಾಗಿ ನಾವು ಏನು ಮಾಡಬೇಕು ರೀಟ್ರಾನಮಿ ಚಾಪ್ಟರ್ಟಿ ಟ್ವೆಂಟಿ ಧರ್ಮೋಪದೇಶ ಕಾಂಡ ಮೂವತ್ತು ಇಪ್ಪತ್ತನೇ ವಚನವನ್ನು ನೋಡುವ ಇಟ್ಸ್ ಲವ್ ದ ಲಾರ್ಡ್ ಯುರ್ ಗಾಡ್ ಒಬೇ ಹಿಸ್ ವಾಚ್ ಅಂಡ್ ಕ್ಲೀನ್ ಆನ್ ಟು ಹಿಮ್ ಫಾರ್ ಹೀ ಲೈಫ್ ಆ್ಯಂಡ್ ದ ಲೆಂತ್ ಆಫ್ ಡೇ ನಿಮ್ಮ ದೇವರಾದ ಹೋವನನ್ನು ಪ್ರೀತಿಸಿ ಆತನ ಮಾತಿಗೆ ವಿಧೇಯರಾಗಿರ್ರಿ ಆತನನ್ನು ಹೊಂದಿಕೊಂಡೇ ಇರ್ರಿ ನೀವು ಬದುಕಿಕೊಳ್ಳುವುದಕ್ಕೂ ಬಹುಕಾಲ ಇರುವುದಕ್ಕೂ ಆತನೇ ಚಾಪ್ಟರ್ ಲವ್ ಟುವರ್ಡ್ಸ್ ಗಾಡ್ ಆದಿಯನ್ ಒಂದು ಕುರಿಂದ ಎಂಟು ಒಂದನೇ ವಚನದಲ್ಲಿ ನೋಡುತ್ತೇವೆ ಪ್ರೀತಿಯು ಭಕ್ತಿ ವೃದ್ಧಿಯನ್ನುಂಟು ಮಾಡುತ್ತದೆ ಎಂದು ಮೈ ಇಯರ್ ಐ ಹ್ಯಾವ್ ನೋ ಲವ್ ಟುವರ್ಡ್ ಜೀಸಸ್ ಸ್ನೇಹಿತರೆ ಹದಿನಾರು ವರ್ಷ ಪ್ರಾಯದವರೆಗೆ ನನಗೆ ದೇವರಲ್ಲಿ ಪ್ರೀತಿಯೇ ಇರಲಿಲ್ಲ ಐ ವಾಸ್ ಜಸ್ಟ್ ನಾಮಿನಲ್ ಕ್ರಿನ್ ನಾಮದೇಯ ಕ್ರೈಸ್ತಳಾಗಿದ್ದೆನು ನೇಮ್ಸ್ ಐ ಕ್ರಿಶಿಯನ್ ನಾಮದೇಯ ಕ್ರೈಸ್ತಳು ಗೋಯಿಂಗ್ ಟು ದ ಚರ್ಚ್ ಬಟ್ ಎನಿ ಕನೆಕ್ಷನ್ ಎನಿಕ್ಷನ್ ಜೀಸಸ್ ಕ್ರೈಸ್ಟ್ ಚರ್ಚ್ ಗೆ ಹೋದರೂ ಕೂಡ ದೇವರೊಂದಿಗೆ ಸಂಬಂಧ ಇರಲಿಲ್ಲ ಬಟ್ ಒನ್ ಡೇ ಐ ವಾಸ್ ಆಲ್ ಇನ್ ಮೈ ಲೈಫ್ ಒಂದು ದಿನ ಒಬ್ಬಂಟಿಗಳಾಗಿದ್ದೆನು ಖಿನ್ನಳಾಗಿದ್ದೆನು ಆ ಸಮಯದಲ್ಲಿ ದೇವರು ನನ್ನೊಂದಿಗೆ ಮಾತನಾಡಿದನು ಐ ಲವ್ ಯು ಸೋ ಮಚ್ ಸ್ಟೆಲ್ಲಾ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಐ ಗೇಮ್ ಮೈ ಲೈಫ್ ಆನ್ ದ ಕ್ರಾಸ್ ಫಾರ್ ಯು ಮೈ ಡಾಟರ್ ಮಗಳೇ ನಿನಗಾಗಿ ನನ್ನ ಪ್ರಾಣವನ್ನು ಶಿಲುಬೆಯಲ್ಲಿ ನೀಡಿದೆ ಲುಕ್ ಅಂಡ್ ಟು ಮೀ ಆಲ್ ದ ಟೈಮ್ ನನ್ನ ಕಡೆಗೆ ದೃಷ್ಟಿಸು ಐ ಸಪ್ಲೈ ಆಲ್ ಯುವರ್ ನೀಡ್ ನಾನು ನಿನ್ನ ಅಗತ್ಯವನ್ನು ಪೂರೈಸುವೆನು ಎನ್ ಐ ರಿಯಲೈಸ್ ದಟ್ ಐ ನೆವರ್ ಸರ್ಚ್ ಫಾರ್ ದಟ್ ಗ್ರೇಟ್ ಲವ್

ಇಪ್ಪತ್ತೊಂದನೇ ವರ್ಷ ಪ್ರಾಯದಲ್ಲಿ ನನ್ನನ್ನು ದೇವರಿಗೆ ಒಪ್ಪಿಸಿಕೊಟ್ಟು ಆತನನ್ನು ಸ್ವಂತ ರಕ್ಷಕನನ್ನಾಗಿ ಸ್ವೀಕರಿಸಿದನು ನಿಮಗಾಗಿ ಆತನು ಚಿಲುಬೆಯಲ್ಲಿ ಪ್ರಾಣ ಬಿತ್ತನು ನೂತನ ಜೀವಿತ ಕೊಡುವುದಕ್ಕಾಗಿ ಬಾಧೆಯನ್ನು ಅನುಭವಿಸಿದನು இதே ரோமன் ರೋಮಾಪುರ ಐದು ಐದು ಎರಡು ತಿಮೋತಿ ಒಂದು ಏಳರಲ್ಲಿ ಹೇಳಿರುವಂತೆ ಪವಿತ್ರಾತ್ಮನ ಮೂಲಕವಾಗಿ ದೇವರ ಪ್ರೀತಿ ರಸವು ನಮ್ಮ ಹೃದಯಗಳಲ್ಲಿ ಸಿಗುತ್ತದೆ ಈಗಲೇ ದೇವರು ತನ್ನ ಪ್ರೀತಿಯಿಂದ ನಿಮ್ಮನ್ನು ಆಶೀರ್ವದಿಸಲಿದ್ದಾನೆ ಹೌ ಆರ್ ಎಷ್ಟು ಜನರು ತಯಾರಿದ್ದೀರಿ ಸ್ವೀಕರಿಸಲು ನಾವು ತಂದೆಯೇ ನಿನ್ನ ಅಪಾರವಾದ ಪ್ರೀತಿಗಾಗಿ Gave me the salvation ನೀನು ಶಿಲುಬೆಯಲ್ಲಿ ಬಾಧೆಯನ್ನು ಅನುಭವಿಸಿದಿ ರಕ್ಷಣೆ ನೀಡಿದಿ ಪವಿತ್ರಾತ್ಮನನ್ನು ನೀಡಿದಿ ಯು ಲವ್ much ಸೋ father ತಂದೆಯೇ ಬಹಳವಾಗಿ ಪ್ರೀತಿಸುತ್ತೆ ಸ್ನೇಹಿತನೇ ಮೊರೆ ಇಡು ಮೊರೆ ಇಡಿರಿ heart ದೇವರ ಪ್ರೀತಿ ರಸವು ನಿಮ್ಮ ಹೃದಯಗಳಲ್ಲಿ ಸುರಿಯಲಿ new person. ನೂತನ ವ್ಯಕ್ತಿಯಾಗಿರಿಟ್ ಪವಿತ್ರಾತ್ಮನು ನಿಮ್ಮ ಹೃದಯಗಳಲ್ಲಿ ತುಂಬಿಕೊಳ್ಳಲಿ ದ ಲೈಫ್ ನಿಮ್ಮ ಜೀವಿತವನ್ನು ತುಂಬಿಕೊಳ್ಳಲಿ ಟ್ರಾನ್ಸ್ಫಾರ್ಮ್ ಸಂಪೂರ್ಣ ಬದಲಾವಣೆ ಲೈಫ್ ದ ಗಿವಿಂಗ್ ಯು ರೈಟ್ ಎಂತ ಮಹಿಮೆಯುಳ್ಳ ಜೀವಿತ ಕೊಡುತ್ತಿದ್ದಾನೆ ದೇವರ ಬಲವನ್ನು ಹೊಂದಿರಿ ಹೊಂದಿರಿಯ ನ್ ನಿನ್ನ ಮಕ್ಕಳಿಗೆ ಕೊಡುವ ಕರುಣೆಗಾಗಿ ಕೃಪೆಗಾಗಿ ನಿನಗೆ ಸ್ತೋತ್ರ ನಾಮದಲ್ಲಿ ಬೇಡಿದ್ದೇವೆ ಆ ಮೀನ್